ಎಲ್ಲರಿಗೂ ನಮಸ್ಕಾರ. ಸತಿ ಸುಲೋಚನದ ಇತಿಹಾಸದ ಬಗ್ಗೆ ನಾವು ಪ್ರತಿ ವರ್ಷ ಮಾತಾಡ್ತೀವಿ. ಅದನ್ನು ಕೇವಲ 3ನೇ ತಾರೀಕು, ಮಾರ್ಚ್ 3ನೇ ತಾರೀಕು ಮಾತ್ರ ಮಾತಾಡ್ತೀವಿ. ನಾಲ್ಕನೇ ತಾರೀಕಿಗೆ ಮತ್ತೆ ಮರ್ತೋಗಿರ್ತೀವಿ. ಅದು ಮತ್ತೆ ಅದಕ್ಕೆ ಜೀವ ಬರೋದು ಯಾವಾಗ ಅಂದರೆ ಮುಂದಿನ ವರ್ಷ ಮಾರ್ಚ್ 3ನೇ ತಾರೀಕು. ಸೊ ಈ ನಿಟ್ಟಿನಲ್ಲಿ ಬರೀ ಸತಿ ಸುಲೋಚನ ಮೊದಲನೇ ಸಿನಿಮಾ ಅನ್ನೋದರ ವಿಚಾರವನ್ನು ಹೊರತುಪಡಿಸಿ ಆ ಸಿನಿಮಾ ಹೇಗಾಯಿತು, ಆ ಜರ್ನಿ ಹೇಗಿತ್ತು, ರಿಲೀಸ್ ಆಗೋದಕ್ಕೆ ಏನೇನು ಸಮಸ್ಯೆಗಳಿತ್ತು, ಆರ್ಟಿಸ್ಟ್ಗಳು, ತಂತ್ರಜ್ಞರು ಪಟ್ಟಂತಹ ಒಂದು ಶ್ರಮ, ಅದೆಲ್ಲ ಇವತ್ತು ಈ ಒಂದು ಚಿತ್ರದ ಒಂದು ವೈಭೀಕರಣವಾದಂಥ ಒಂದು ವಿಚಾರವನ್ನು ಮಾತಾಡೋದಕ್ಕೆ ನಮಗೆ ಅದು ಒಂದು ಪ್ಲ್ಯಾಟ್ಫಾರ್ಮ್ ಆಗಿ ಸಿಕ್ಕದಂಥ ಒಂದು ವಿಚಾರ. ಆದರೆ ಈ ನಡೆದಂಥ ಪ್ರೋಸೆಸ್ ಯಾರಿಗೂ ಗೊತ್ತಿಲ್ಲ, ಆ ಸಿನಿಮಾ ಹೇಗಾಯಿತು ಅನ್ನೋದು ಗೊತ್ತಿಲ್ಲ, ಅದರ ಒಂದು ಪ್ರಿಂಟ್ ನಮ್ಮ ಹತ್ರ ಇಲ್ಲ. ಸೊ ಈ ಸಿನಿಮಾದಲ್ಲಿ ನಾವು ಯಾವ್ಯಾವುದನ್ನು ಅಳವಡಿಸ್ಕೊಂಡು ಸತಿ ಸುಲೋಚನಕ್ಕೆ ಮತ್ತೆ ಒಂದು ಮರುಜೀವನವನ್ನು ಕೊಡಬೇಕು. ಆ್ಯಂಡ್ ಇದು ಏನಕ್ಕೆ ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಆದರೆ ಇವತ್ತಿನ ಉದ್ದೇಶ ಏನು ಅಂದರೆ, ಇವತ್ತೇ ಬಿಡುಗಡೆ ಆಗಿದ್ದು ಸಿನಿಮಾ 3/3/1934, 90 ವರ್ಷಗಳು ಮುಗಿಸಿ 91 ವರ್ಷಗಳು ಕೂಡ ಕಂಪ್ಲೀಟ್ ಆಗಿದೆ. ಆದರೆ ಈ ಡೇಟನ್ನು ನಾವು ಮಿಸ್ ಮಾಡಬಾರ್ದು. ಆ್ಯಂಡ್ ಇನ್ನೊಂದು ಬಹಳ ಆಸೆಯ ಒಂದು ವಿಷಯ ಏನು ಅಂದರೆ, ನಮಗೆ ನಾವು ಅಂದ್ಕೊಂಡಿರೋದು ಇವತ್ತು ನಾವು ಇದನ್ನು ಲಾಂಚ್ ಮಾಡಿದ್ದೀವಿ, ಮುಂದಿನ ವರ್ಷ 3ನೇ ತಾರೀಕು ಮಾರ್ಚ್ ಅಷ್ಟರಲ್ಲಿ ನಾವು ರಿಲೀಸ್ ಮಾಡಬೇಕು ಅಂತ ಕೂಡ. ಯಾಕಂದರೆ that should be R ಒಂದು ಸೊ ಹಾಗಾಗಿ ಇವತ್ತು ಈ ಒಂದು ಅದ್ಭುತವಾದ, I call this as a historical moment ಅಂತ, because ಇಷ್ಟು ಜನ ಸೇರಿರೋದು, ಇಂಥ ಒಂದು ಸಿನಿಮಾನ ಮತ್ತೆ ಒಂದು ಅದಕ್ಕೊಂದು ಮರುಜೀವ ನೀಡೋದು, ಅದು ಒಂದು ದೊಡ್ಡ ಒಂದು ಜವಾಬ್ದಾರಿ ಹೌದು. ಆ್ಯಂಡ್ ನಾನು ಶೇಷಾದ್ರಿ ಸರ್ಗೆ ಹೇಳಿದಾಗ ಅವರು ತುಂಬ ಖುಷಿಯಿಂದ ಒಪ್ಕೊಂಡಿದ್ದಾರೆ. ಆ್ಯಂಡ್ ನಾನು ಕೂಡ ಹೇಳಿದ್ದೀನಿ, ಜೀವನದಲ್ಲಿ ಏನಾದರೂ ಒಂದು ಉದ್ದೇಶ ಇರಬೇಕು ಬೆಳಿಬೇಕಾದ್ರೆ ಅಥವಾ ಒಂದು ಕೆಲಸ ಮಾಡಬೇಕಾದ್ರೆ. ನನಗಿವಾಗ ಈ Sati Sulochana, the making of Sati Sulochana ಹೊರತುಪಡಿಸಿ ನನ್ನ ಜೀವನದಲ್ಲಿ ಬೇರೆ ಯಾವ ಒಂದು ಗೋಲು ಇಲ್ಲ. ಸೊ ನಾನು I have succumbed to my director. ಅವ್ರು ಯಾವ ಥರ ನನ್ನನ್ನು ಮೋಲ್ಡ್ ಮಾಡ್ತಾರೆ, ಯಾವ ಥರ ನನ್ನ ಒಬ್ಬ ನಟನಾಗಿ ತೋರಿಸ್ತಾರೆ ಅನ್ನೋದನ್ನು ನಾನು ಒಬ್ಬ ಸ್ಟೂಡೆಂಟಾಗಿ ಕಲಿಯೋದಕ್ಕೆ ಬಂದಿದ್ದೀನಿ. ಈ ಒಂದು ಕ್ಷಣಕ್ಕೆ ತಾವೆಲ್ಲ ಸಾಕ್ಷಿಯಾಗಿರೋದಕ್ಕೆ ನನಗೆ ಬಹಳ ಖುಷಿ ಇದೆ. ತಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತ.
ಮೊದಲನೇದಾಗಿ ಶೇಷಾದ್ರಿ ಮತ್ತು ಸೃಜನ್ ಲೋಕೇಶ್ಗೆ ಅಭಿನಂದನೆಗಳು ಹೇಳಬೇಕು. ಏಕೆಂದರೆ ಇವತ್ತು ಡಿಜಿಟಲಲ್ಲಿ ಏನೇನು ಮಾಡೋದು ನೂರಾರು ಇದೆ, ಅವತಾರು ತೆಗಿಬೋದು, ಬಾಹುಬಲಿನೂ ತೆಗಿಬೋದು, ಎಲ್ಲ ತೆಗಿಬೋದು. ಆದರೆ ಹಳೇದನ್ನು ಮತ್ತೆ ರೀಕ್ರಿಯೇಟ್ ಮಾಡೋಕ್ಕೆ ಒಂದು ಥಾಟ್ ಇದೆಯಲ್ಲ, ಇದು $1 ಮಿಲಿಯನ್ ಥಾಟ್ ಇದು. ಏಕೆಂದರೆ ನಮ್ಮ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಏಕೆಂದರೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತಾರೆ, ಇಂಥದನ್ನು ಯಾವುದನ್ನು ಇಟ್ಕೊಳ್ಳೋಕೆ ಅವ್ರಿಗೆ ಮನಸ್ಸಲ್ಲೇ ಇನ್ನೂ ಗೊತ್ತಿಲ್ಲ. ಒಂದು ಚರಿತ್ರೆ ಅನ್ನೋದು ಎಷ್ಟು ಮುಖ್ಯ ಅಂತ ನಾನು ಅಕಾಡೆಮಿ ಚೇರ್ಮನ್ ಆಗಿದ್ದಾಗ ಒಂದು ಪೂನಾ ಥರ ಆರ್ಕಿವ್ಸ್ ಆಗಬೇಕು ಅಂತ ಭಾಳ ಒದ್ದಾಡಿದ್ವಿ. ಜೈಮಾಲ ಇಲ್ಲೇ ಇದ್ದಾರೆ, ನಾನು ಜೈಮಾಲ ಫ್ರಾನ್ಸಲ್ಲಿ ಹೋಗಿ ಅಲ್ಲಿ ಆರ್ಕಿವ್ಸು ಲಂಡನ್ನಲ್ಲಿ ಎಲ್ಲ ನೋಡ್ಕೊಂಬಂದು ಮಾಡಿದ್ವಿ. ಬಟ್ ಏನೂ ಆಗಲಿಲ್ಲ. ಆದರೆ ನಮ್ಮ ತಂದೆಯವರು ನನಗೆ ಭಾಳ ಸರಿ ಸುಬ್ಬಯ್ಯನಾಯ್ಡು ಅವ್ರ ಬಗ್ಗೆ, ಅವರ ವಾಯ್ಸ್ ಬಗ್ಗೆ, ಅವರ ಪರ್ಫಾರ್ಮೆನ್ಸ್ ಬಗ್ಗೆ 2 ಸರಿ ಅವರು ಪ್ರಯತ್ನ ಪಟ್ಟು ಆಗಲಿಲ್ವಂತೆ. ನಮ್ಮ ತಂದೆಯವರು ವಿಟ್ಲಾಚಾರ್ಯರು ಭಾಳ ಸ್ವಲ್ಪ ಎಕನಾಮಿಕಲಿ ಪಿಕ್ಚರ್ ಮಾಡ್ತಿದ್ದವರು. ಯಾಕೆಂದರೆ ಸೋತ ಆದಮೇಲೆ ಅವ್ರಿಗೊಂದು ಎಕನಾಮಿಕ್ಸ್ ಅಂತ ಗೊತ್ತಾಗಿತ್ತು, ಮೊದಲೆಲ್ಲ ಸಿಕ್ಕಾಪಟ್ಟೆ ಖರ್ಚು ಮಾಡಿ. ಇದೇ ಸುಬ್ಬಯ್ಯನಾಯ್ಡು ಅವ್ರ ಹತ್ರ ಹೋಗಿದ್ರಂತೆ. ಸರಿ, ಅವರು ಮೇಕಪ್ ಹಾಕಿ ಮೀಸೆ ಇದು ಮಾಡ್ತಿದ್ರಂತೆ. ಸರಿ, ಒಂದು ಕತೆ ಹೇಳಿ ಎಲ್ಲ ಆದಮೇಲಿಂದ ರೆಮ್ಯುನರೇಷನ್ ಪಾಯಿಂಟ್ ಬಂತಂತೆ. ಆಗ ನಮ್ಮ ವಿಟ್ಲಾಚಾರ್ಯರು ಯಾವಾಗಲೂ ಸ್ವಲ್ಪ ಭಾಳ ಅವರು ಕಾಮಿಡಿ ಮೊದಲಿಂದ ಹೀಗಂದ್ರಂತೆ. ಸರಿ, ಅವರು ಹೀಗಂದ್ರಂತೆ. ಅಂದರೆ ಇವ್ರು ಹೇಳಿದ್ದು 20,000, ಅವ್ರು ಹೇಳಿದ್ದು 2 ಲಕ್ಷ. ಅಂದರೆ 2 ಲಕ್ಷ 40ನೇ ಇಸ್ವೀಲಿ ತಗೋತಿದ್ರು ಅಂದರೆ ಏನು ವ್ಯಾಲ್ಯೂ? ಸದಾಶಿವನಗರದಲ್ಲಿ 5 ಎಕರೆ 10 ಎಕರೆ ಸಿಕ್ಬಿಡ್ತಿತ್ತು ಆ ಕಾಲದಲ್ಲಿ. ಅಂದರೆ ಆ ಪವರ್ ಅವ್ರಿಗೆ ಇತ್ತು. ನಾಗೇಂದ್ರ ರಾಯರು ಅಷ್ಟೇ ಎಂತೆಂಥ ಪಿಕ್ಚರ್ ಮಾಡಿದ್ದಾರೆ. ಇವತ್ತು RNR banner, ಆ ಬ್ಯಾನರ್ಗೆ ಎಂತೆಂಥ ಫಿಲ್ಮ್ಗಳು ಬಂದಿದೆ. ಆಮೇಲೆ ಅವರ 3 ಜನ ಮಕ್ಕಳು ಕನ್ನಡ ಚಿತ್ರರಂಗದಲ್ಲಿ ಅಷ್ಟೊಂದು ಇದು ಮಾಡಿದ್ದಾರೆ. ಬಟ್ ಈಗ ಯಾತಕ್ಕೆ ಹಳೇದನ್ನು ನೆನೆಸ್ಕೋಬೇಕು ಅಂದರೆ, ಪ್ರತಿಯೊರು ಯಾರ ಚರಿತ್ರೆ ಮರೀತಾರೋ ಅದು ಯಾವಾಗಲೂ ಯಾವ ದೇಶನೂ ಉದ್ದಾಗಲ್ಲ, ಯಾವ ಇಂಡಸ್ಟ್ರಿನೂ ಉದ್ದಾಗೋದಿಲ್ಲ. ಚರಿತ್ರೆಯಿಂದ ಎಷ್ಟೋ ವಿಷಯಗಳನ್ನ ತಿಳ್ಕೋಬೇಕು. ಆದರೆ ಸರಿಸಮಾನವಾಗಿ ನಾವು ಹೊಸದಾಗಿ ಏನು ಯೋಚನೆ ಮಾಡೋದಕ್ಕೆ ಅನ್ನೋದಕ್ಕೆ ಭಾಳ ಮುಖ್ಯ ಆಗುತ್ತೆ. ಆದ್ದರಿಂದ ನಮ್ಮಲ್ಲಿ ಆರ್ಕೈವ್ಸ್ ಇಲ್ದಿರ ಒಂದು ಪ್ರಿಂಟ್ ಸಿಗಲ್ಲ ಅಂದರೆ ಎಷ್ಟು ಒಂಥರ ಇದು ಒಂದು ಕರ್ನಾಟಕ ರಾಜ್ಯಕ್ಕೆ ಅವಮಾನ. ಏಕೆಂದರೆ ಒಂದು ಆರ್ಕೈವ್ಸ್ನ ಇಟ್ಕೊಳ್ಳದೆ 9 ಕೋಟಿ ರೂಪಾಯಿ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಖರ್ಚು ಮಾಡೋ ಬದಲು ಅದೇ 9 ಕೋಟಿನ ಹಾಕಿದರೆ ಒಂದು ಆರ್ಕೈವ್ಸ್ ಆಗ್ಬಿಡೋದು.
ಮೊದಲನೇದಾಗಿ ಇಂಥ ದೊಡ್ಡ ಸಾಹಸ ಕೈ ಹಾಕಿದಂಥ ಶೇಷಾದ್ರಿ ಹಾಗೂ ಸೃಜನ್ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೇನೆ. ನನಗಂತೂ ಈ ಯೋಜನೆ ಕೇಳಿ ಭಾಳ ಎಕ್ಸೈಟ್ ಆದೆ. ಯಾಕೆಂತಂದರೆ ಕನ್ನಡ ಚಿತ್ರರಂಗ ಕಂಡಂಥ ಇಬ್ಬರು ಅದ್ವಿತೀಯರು ಇಲ್ಲಿದ್ದರು. ಒಬ್ಬರು ನಾಗೇಂದ್ರ ರಾಯರು, ಇನ್ನೊಬ್ಬರು ಸುಬ್ಬಯ್ಯ ನಾಯ್ಡು ಅವರು. ನಾನು ನಾಗೇಂದ್ರ ರಾಯರನ್ನು ಮುಖತಃ ಭೇಟಿ ಆಗಿದ್ದೇನೆ. ಯಾಕಂತಂದ್ರೆ ಅವರು ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಪ್ರಿನ್ಸಿಪಲ್ ಆಗಿದ್ದಾಗ ಯಾವುದೋ ಒಂದು ಕಾರಣಕ್ಕೆ ನಾನು ಅವ್ರನ್ನ ಹೋಗಿ ಮೀಟ್ ಮಾಡಬೇಕಾಗಿ ಬಂತು. ಹಾಗಾಗಿ ನಾಗೇಂದ್ರ ರಾಯರ ಜೊತೆಗೆ ಒಡನಾಟ ಇರಲಿಲ್ಲ, ಆದರೆ ಅವ್ರನ್ನ ನೋಡಿದ್ದೇನೆ ಅನ್ನುವ ಸಂತೋಷ ಇತ್ತು. ಆದರೆ ಸುಬ್ಬಯ್ಯ ನಾಯ್ಡು ಅವ್ರ ಬಗ್ಗೆ ಆ ಮಾತು ಹೇಳೋಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನಾನು ಸುಬ್ಬಯ್ಯ ನಾಯ್ಡು ಅವ್ರನ್ನ ನೋಡೇ ಇರಲಿಲ್ಲ. ಹಾಗಂಥೇಳಿ ಸುಬ್ಬಯ್ಯ ನಾಯ್ಡು ಮನೆಯವರು ಎಲ್ಲರೂ ನನಗೆ ಪರಿಚಯ. ಲೋಕೇಶ್ ಅವ್ರ ಪರಿಚಯ ಇತ್ತು, ಗಿರಿಜಾ ಅವ್ರ ಪರಿಚಯ ಇತ್ತು, ಬಂಗಾರಮ್ಮನವ್ರ ಪರಿಚಯ ಇತ್ತು, ಸೃಜನ್ನು ಮತ್ತು ಇವಂತೂ ಭಾಳನೇ ಚೆನ್ನಾಗಿ ಪರಿಚಯ ಇದೆ.
ಹಾಗಾಗಿ ಇವ್ರು ಹೇಗಿರಬಹುದು ಅಂತ, ಯಾಕಂದರೆ ನಾನು ಒಂಥರ ಅವ್ರ ಬಗ್ಗೆ ಅನೇಕ ಕಥೆಗಳನ್ನು ಕೇಳಿದ್ದೆ. ಅವರು ರಂಗದ ಮೇಲೆ ಬಂದರೆ ಇಡೀ ಜನಸ್ತೋಮ ಒಂಥರ ಒಂದು ಕಂಪನ ಆಗ್ತಾಯಿತ್ತು ಅಂಥೇಳಿ ಸುಬ್ಬಯ್ಯನಾಯ್ಡು ಅವರ. ಹಾಗಾಗಿ ಅದು ಹೇಗಿದ್ದಿರಬಹುದು ಅಂತ ಯೋಚನೆ ಮಾಡ್ತಾ ಇರ್ತದೆ. ಅಂಥ ಟೈಮಲ್ಲಿ ಇಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೀರಾ. ಸುಬ್ಬಯ್ಯನಾಯ್ಡು ಅವ್ರು ನೋಡೋಕ್ಕಾಗದೇ ಇದ್ದರೂ ಅವರ ಮೊಮ್ಮಗನ ಮೂಲಕ ಸುಬ್ಬಯ್ಯನವ್ರನ್ನ ಕಲ್ಸ್ಕೋಬೋದಲ್ಲ, ಅದಕ್ಕಾಗಿ ನಾನು ನಿಮ್ಮನ್ನು ವಂದಿಸ್ತೇನೆ. ಈ ಸಿನಿಮಾದಾಗ ಅನೇಕ ಹೆಗ್ಗಳಿಕೆಗಳಿದೆ. ಅದನ್ನು ಚಹಾ ರಘುನಾಥ್ ಅವರು ತಮ್ಮ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಅದರಲ್ಲಿ ಒಂದನ್ನು ನನಗೆ ಬಹಳ ಮುಖ್ಯ ಅನ್ನಿಸ್ತು. ನೀವು ಈಗ ಹೇಳಿದ್ರಲ್ಲ 2-3 ಚೆನ್ನಾಗಿದೆ, ಆದರೆ ಒಂದು ಬಹಳ ಮುಖ್ಯ ಯಾವುದು ಅಂತಂದರೆ ಅವ್ರು ಹೇಳ್ತಾರೆ, ಕನ್ನಡದ ಅಸ್ಮಿತೆಯನ್ನು ಕಂಡುಕೊಳ್ಳೋದಕ್ಕಾಗಿ ಈ ಸಿನಿಮಾ ಮಾಡಿದರು ಅಂತ. Which I found it ತುಂಬ ಭಾಳ ಭಾಳ ಮುಖ್ಯ ಅಂತ. ಹೇಗಾದ್ರೆ ಕನ್ನಡದ ಅಸ್ಮಿತೆ ಅಂದರೆ ಏನು? ಇದು ಆರ್ಕೈವ್ಗೆ ಸಂಬಂಧಪಟ್ಟಿದ್ದೆ. ಯಾಕಂತಂದರೆ ಕನ್ನಡಕ್ಕೆ 1930ಲ್ಲ, ನಾನು ಘಟಶ್ರಾದ್ದ ಮಾಡಿದಾಗ ಕೂಡ ನಾವು ಮಡ್ರಾಸ್ನಲ್ಲಿ ಹೋಗಿ ಮಾಡಬೇಕಾಗಿತ್ತಲ್ಲ, ನಮಗೆ ಇದು ಏನೋ ಸ್ಟುಡಿಯೋ ಕೂಡ ಕೊಡ್ತಿರ್ಲಿಲ್ಲ. ಆಶ್ಚರ್ಯ ಆಗ್ಬೋದು, ಘಟಶ್ರಾದ್ದದ ಮಿಕ್ಸಿಂಗು 18 ದಿವಸ ಮಾಡಿದ್ದೀವಿ. ಪ್ರತಿ ದಿವಸ 12 ಗಂಟೆ ರಾತ್ರಿಗೆ ಟೈಮ್ ಕೊಡೋರು. ಕೊಟ್ಟರೆ ಒಂದು ಅರ್ಧ ರೀಲು ಅಥವಾ ಕಾಲು ರೀಲ್ ಮಾಡ್ತಿದ್ದಂಗೆ ಸಾಕು, ನಾಳೆ ಮಾಡೋಣ ಅಂತ. ಯಾಕಂದರೆ ಅಷ್ಟೊತ್ತಿಗೆ ಸುಸ್ತಾಗಿರೋದು. ಹಾಗಾಗಿ ಕನ್ನಡಕ್ಕೆ ಆ ತರಹದ ಒಂದು ಅವಗಣನೆ ಇತ್ತ ಸಂದರ್ಭದಲ್ಲಿ, ಯಾವಾಗ 60ಸಲ್ಲಿ 30ಸಲ್ಲಿ ಏನಾಗಿದ್ದಿರ್ಬೋದು, ಕನ್ನಡದಲ್ಲೇ ಬೇಗ ಸಿನಿಮಾನೇ ಆಗಿಲ್ಲ. 33ರಲ್ಲಾಗಿತ್ತು, ಆಗಾಗಲೇ ಉಳಿದೆಲ್ಲ ಭಾಷೆಗಳದ್ದು ಸಿನಿಮಾ ಆಗಿಬಿಟ್ಟಿತ್ತು. ಅಂಥ ಸಮಯದಲ್ಲಿ ನಾಗೇಂದ್ರರಿಗೆ ಒಂದು ಭಾಳ ಹುಚ್ಚಿತ್ತು ಅಂತೆ, ಕನ್ನಡದ ಅಸ್ಮಿತೆ, ಕನ್ನಡವನ್ನು ಮೆರೆಸ್ಬೇಕು ನಾನು ಅಂತ. ಅವಾಗ ಸುಬ್ಬಯ್ಯನಾಯ್ಡು ಅವ್ರ ಜೊತೆ ಹಂಚ್ಕೊಂಡ್ರು. ಕೊನೆಗೆ ಅದಕ್ಕೆ ದುಡ್ಡು ಹಾಕಿದ್ರು ಕೂಡ ಕನ್ನಡದವರಲ್ಲ, ಶಮನ್ಲಾಲ್ ದುಂಗಾಜಿಯವರು. ನೋಡಿ, ಕನ್ನಡ ಸಿನಿಮಾದ ನೀವು ಇಡೀ ಇತಿಹಾಸ ನೋಡ್ತಾ ಹೋದರೆ ಸುಮಾರು ಸಲ ಅದು ಬೇರೆ ಬೇರೆ ಭಾಷೆಯವರಿಂದ ಕನ್ನಡ ಉಳಿದಿದೆ. ಅದು ಇವತ್ತರೆಗೂ ಅದೇ ನಡ್ಕೊಂಬಂದಿದೆ. ಈ ಪ್ರಶ್ನೆ ನಾವು ಮತ್ತೆ ಮತ್ತೆ ಕೇಳ್ತಾನೆ ಹೋಗಬೇಕು. ಹಾಗಾದರೆ ಕನ್ನಡದ ಅಸ್ಮಿತೆ ಅಂತಂದರೆ ಏನು, ಯಾಕೆ ಇದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ ಅಂಥೇಳಿ. ಸೊ ಈ ಮೂಲಕ ಆ ಸಿನಿಮಾ, ಅದಕ್ಕೆ ಈ ಸಿನಿಮಾದಲ್ಲಿ ಒತ್ತು ಕೊಡಲಿ ಅಂತ ನಾನು ಕೇಳ್ತಾ ಹೋಗ್ತೇನೆ. ಎರಡನೇದು ಬಹಳ ಮುಖ್ಯವಾದ ಇನ್ನೊಂದು ಇದು ಅಂತಂದರೆ ಸತಿ ಸುಲೋಚನವೇ. ನನಗೆ ಆ ಸಿನಿಮಾದ ಬಗ್ಗೆ ಏನೂ ಗೊತ್ತಿಲ್ಲ, ಚಹಾ ರಘುನಾಥ್ ಅವರವರ ಪುಸ್ತಕದಲ್ಲೇ ಇರುವ ಇದು ಬರುತ್ತೆ. ಒಂದು ಸಂಭಾಷಣೆಯನ್ನು ಅವರು ಮತ್ತೆ ಮತ್ತೆ ಇದು ಹೇಳ್ತಾರೆ. ಸುಲೋಚನಾ ಮತ್ತು ಇದ್ರ ಬಗ್ಗೆ, ಸೀತೆಯ ಬಗ್ಗೆ ಅನುಕಂಪದಿಂದ ಆಡುವ ಮಾತುಗಳಿದೆಯಲ್ಲ, ಅದು ಇವತ್ತಿನ ಫೆಮಿನಿಸ್ಟ್ ಇವರು ಆಡುವ ಮಾತುಗಳ ಥರ ಇದೆ. ಅಂದರೆ ನೋಡಿ, ನೀವು ಕನ್ನಡ ಇದು ಭಾರತೀಯ ಇತಿಹಾಸದ ಬೇರೆ ಬೇರೆ ಇದನ್ನು ನೋಡ್ತಾ ಹೋದರೆ ಪುರುಷ ಕೇಂದ್ರಿತ ಕಥೆಗಳು ಬಹಳ ಇದೆ.
ಏನಾದರೂ ಹೇಳೋದು ತುಂಬ ಕಷ್ಟ.
ನನಗೆ ಈ ಪ್ರಯತ್ನ ಕೇಳಿ ನನಗೆ ಇಷ್ಟೊಂದು ಡೀಟೇಲ್ ಹೇಳಲಿಲ್ಲ ಗಿರಿಜಮ್ಮ. ಏನೋ ಒಂದು ಪ್ರೋಗ್ರಾಮ್ ಇದೆ ಬನ್ನಿ ಅಷ್ಟೇ ಹೇಳಿದರು. ಇಲ್ಲಿ ಬಂದಮೇಲೆ ಇಷ್ಟೆಲ್ಲ ಗೊತ್ತಾಯಿತು, ತುಂಬ ಸಂತೋಷ ಆಗ್ತಿದೆ. ಶೇಷಾದ್ರಿ ಮನಸ್ಸು ಮಾಡಿದ್ರೆ ಒಳ್ಳೆ ಕೆಲಸ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಮತ್ತು ನನಗೆ ನಾಗೇಂದ್ರ ರಾಯರು ತುಂಬ ತುಂಬ ಹತ್ತಿರ. ಇವರನ್ನ ಮಾತ್ರ ನಾನು ಸ್ವಲ್ಪ ಹೆಚ್ಚು ಮಾತಾಡಿಸೋಷ್ಟು ನೋಡಲಿಲ್ಲ. ಅವ್ರು ಹೇಳ್ದಾಗೆ ನಾನು ಅಂತಿಮ ಯಾತ್ರೆಗೆ ಹೋಗಿದ್ದೆ. ಮತ್ತು ಲಕ್ಷ್ಮೀದೇವಿ ಅವರು ತುಂಬ ಚೆನ್ನಾಗಿ ಪರಿಚಯ ಇತ್ತು, ಕಮಲಾಬಾಯಿ ಅವ್ರ ಪರಿಚಯ ಇತ್ತು. ಅದರಲ್ಲಿ ಅಭಿನಯಿಸಿದ ಒಂದು ಕೆಲವರು ನಾವು ಸಂದರ್ಶನ ಕೂಡ ಮಾಡಿದ್ವಿ. ನೀವು ಹೇಳ್ದಾಗೆ ನಾವು PK Nair ಅವ್ರ ಹತ್ರ ಮಾತಾಡ್ಸಿದ್ವಿ, ಅವರನ್ನು ಕೇಳಿದ್ವಿ, ಏನಾದರೂ ಒಂದು ಸಣ್ಣದು ಸಿಗ್ಬೋದಾ ಅಂತ. ಗಿರೀಶ್ ಅವರು ಹೇಳ್ದಾಗೆ ಅವರು ಭಾಳ ಬೇಜಾರು ಮಾಡಿಕೊಂಡ್ರು, ಕನ್ನಡದಲ್ಲಿ ಏನೂ ಸಿಗೋದಿಲ್ಲ ಅನ್ನೋದ್ರ ಬಗ್ಗೆ ತುಂಬ ನೊಂದ್ಕೊಂಡ್ರು ಅವರು.
ಕೈಗೆತ್ತಿಕೊಂಡಿರುವಂತಹ ಶೇಷಾದ್ರಿ ಮತ್ತು ಸೃಜನ್ ಲೋಕೇಶ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕಾಸರವಳ್ಳಿ ಸರ್ ಹೇಳಿದಂತಹ ಒಂದು ಸಂಗತಿಯನ್ನು ಸ್ವಲ್ಪ ವಿಸ್ತರಿಸಲಿಕ್ಕೆ ನಾನು ಬಯಸ್ತೇನೆ. ಅದು ಅಂದರೆ ಈ ಸಿನಿಮಾ ಅನ್ನುವಂತಹದ್ದು ಆ ಸಿನಿಮಾದ ಕಥನದ ಕಾರಣಕ್ಕೆ ಅಷ್ಟೇ ಮುಖ್ಯವಾದ್ದಲ್ಲ ಅಂತ ನನಗನ್ಸುತ್ತೆ. ಅದು ಸತಿ ಸುಲೋಚನಾ ಅನ್ನುವಂಥದ್ದು ಒಂದು ನೆಪ ಮಾತ್ರ ಅದು. ಮತ್ತು ಸುಲೋಚನಾ ಅನ್ನುವಂತಹ ಕತೆ, ಸುಲೋಚನಾಳ ಕತೆ ಶೇಷಾದ್ರಿ ಅವರು ಹೇಳಿದ್ರಲ್ಲ, ಅದು ಮೂಲ ರಾಮಾಯಣದಲ್ಲಿ ಇಲ್ಲ ಅದು.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮುಂದೆ ಅನೇಕ ಗಣ್ಯರು ಉದ್ಯಮವನ್ನು ಕಟ್ಟಿ ಬೆಳೆಸಿದಂಥವರಿದ್ದೀರಿ. ನಾನು ಶುಭವನ್ನು ಹೃದಯದಿಂದ ಆಶಿಸ್ತೇನೆ. ಸೃಜನ್, ನಿನಗೆ ತುಂಬ ಒಳ್ಳೆಯದಾಗಲಿ ಮಗ. ಹಾಗೆ ನನ್ನ ನಿರ್ದೇಶಕರು ಪಿ ಶೇಷಾದ್ರಿಯವರು ಇಂಥ ಅದ್ಭುತವಾದಂತಹ ಒಂದು ಹೊಸ ಕಲ್ಪನೆ, ಇವತ್ತು 90 ವರ್ಷದ ಇತಿಹಾಸವನ್ನು ಮತ್ತೆ ಪುನರ್ ಕಟ್ಟಿಕೊಡೋದು ಅಂದರೆ ಅಷ್ಟು ಸುಲಭದ ಮಾತಲ್ಲ. ಈ ಸತಿ ಸುಲೋಚನ ಬಗ್ಗೆ ನಮಗೇನಾದರೂ ತಲೆಯಲ್ಲಿ ಇವತ್ತಿಗೂ ಅರ್ಥ ಆಗಿದ್ದರೆ ನಾನು ವಿಜಯಮ್ಮ ಅವರಿಗೆ ಅದರ ಎಲ್ಲ ಯಶಸ್ಸನ್ನು ಕೊಡ್ತೀನಿ. ಆ ಇತಿಹಾಸ ಪುಸ್ತಕದ 2 ಪುಟಗಳನ್ನು ಕೂಡ ನಾವು ಮರೆಯಲಿಕ್ಕೆ ಸಾಧ್ಯ ಇಲ್ಲ ವಿಜಯಕ್ಕ. ಅಷ್ಟು ಸೊಗಸಾಗಿ ಸತಿ ಸುಲೋಚನ ಬಗ್ಗೆ ತಾವು ವಿವರಿಸಿದ್ದೀರಾ. ಇವಾಗ ತಾವು ಮರ್ತಿದ್ದೀರಾ, ಆದರೆ ಇದನ್ನು ಮಾತಾಡ್ತಿರ್ಬೇಕಾದ್ರೆ ಪ್ರತಿಯೊಬ್ಬರು ವಿವರಿಸುವಾಗ ನನ್ನ ಗಮನಕ್ಕೆ ಅದು ನೆನಪಿಗೆ ಬರ್ತಾಯಿತ್ತು. ಹಾಗೆ ಶುಭವಾಗಲಿ ಅಂತ ಹೇಳ್ತಾ, ಚಾಲೆಂಜ್ ಇದೆ ಸರ್, ಆದರೆ ಇದರಲ್ಲಿ ಸಿಹಿ ಪಾಲು ಜಾಸ್ತಿ ಕಾಣ್ತಾ ಇದೆ.
ಸಭೆಗೆ ವಂದನೆ, ಎಲ್ರಿಗೂ ನಮಸ್ಕಾರ. ಅಲ್ಲಿ ಮಾತು ಪ್ರತಿಯೊಬ್ಬರೂ ಮಾತಾಡಬೇಕಾದ್ರೆ ಇದ್ರದ್ದು ಸ್ಕ್ರಿಪ್ಟ್ ಇಲ್ಲ, ಪ್ರಿಂಟ್ ಕೂಡ ದೊರಕಲಿಲ್ಲ ಅಂತ ಇದ್ರು. ನಾನು ಅಲ್ಲಿಂದ ಸೃಜನ್ನ ನೋಡ್ತಾ ಇದ್ದೆ.
ಅವನು ಎಂಥ ನಟ, ಅವನು ಎಂಥ ಸ್ನೇಹಜೀವಿ ಅನ್ನೋದು ಅದು ಅನಂತರ ನಿಮಗೆ ಎಲ್ರಿಗೂ ಗೊತ್ತಾಗುತ್ತೆ. ಒಂದು ಪ್ರಿಂಟು, ಯಾವುದೇ ದಾಖಲೆ ಆ ಸಿನಿಮಾದ್ದು ಏನೂ ಇಲ್ಲ. ರಘುನಾಥ್ ಅವ್ರು ಚೆನ್ನಾಗಿ ಹೇಳಿದರು. ಅದಕ್ಕೆ ಮುಂಚೆ ಎಲ್ಲರೂ ಹೇಳಿದ್ದದೊಂದು ನಾಟಕ ಆಗಿ ಪ್ರಿಂಟ್ ಆಗಿತ್ತು, ಬೆಳ್ಳಾರಿ ಅವ್ರು ಬರೆದಿತ್ತು ಅಂತ. ಚಹಾ ಅವ್ರು ಹೇಳೋದು ಅದು ಅವರು ಬರೆದಿದ್ರೋ ಇಲ್ಲ ಅದು ಗೊತ್ತಿಲ್ಲ, ಒಂದು ಪ್ರಹಸನ ತೊಗೊಂಡು ಮಾಡಿದ್ರು ಅಂತ. ಏನೂ ಗೊತ್ತಿಲ್ಲದೆ ಆ ಪ್ರಿಂಟನ್ನು ಕಳೆದು ಹಾಕ್ಕೊಂಡಿದ್ದೀವಿ, ಸ್ಕ್ರಿಪ್ಟ್ ಕೂಡ ಇಲ್ಲ. ಅದು ಇವತ್ತು ಬದುಕಿದೆ ಅಂದರೆ ಇನ್ನು ಅದು ಮಾಡಿದಂಥವ್ರಿಗೆ ಅದು ಇನ್ನು ಎಂಥ ಡೆಡಿಕೇಶನ್ ಇದ್ದರೆ ಬದುಕುತ್ತೆ ಒಂದು ಸಿನಿಮಾ ಅನ್ನೋದು ನೋಡಿ. ನಾವು ತೆಗೆಯೋ ಪ್ರತಿಯೊಂದು ಶಾಟು, ಒಂದು ಸಣ್ಣ ಆಡಿಯೋ ವಿಡಿಯೋ ತುಣುಕು, ಬರೆಯೋ ಎರಡು ಸಾಲು ಎಷ್ಟೋ ವರ್ಷಗಳವರೆಗೆ ಉಳ್ಕೊಂಡ್ಬಿಡ್ತವೆ. ಆ ಒಂದು ಪ್ರಜ್ಞೆ ನಮಗಿದ್ದಲ್ಲಿ ಸಾಕಷ್ಟು ಒಳ್ಳೆ ಕನ್ನಡ ಪ್ರಯತ್ನಗಳು ನಡೀಬೋದು. ಇದು ನನ್ನ ತಿಳುವಳಿಕೆ ಮಟ್ಟಿಗೆ ತುಂಬ ಒಳ್ಳೆ ಕನ್ನಡ ಪ್ರಯತ್ನ.
ನಮಸ್ಕಾರ. ಒಂದು ಸಣ್ಣ ಪ್ರಶ್ನೆ. ರಾಜ್ಕುಮಾರ್ ಅವರು ರಂಗಭೂಮಿ ಬಿಟ್ಟು ಚಲನಚಿತ್ರಕ್ಕೆ ಹೋದರು, ಆಮೇಲೆ ಮತ್ತೆ ರಂಗಭೂಮಿಗೆ ಬಂದ್ರ? ನಿಮ್ಮನ್ನು ಕೇಳಿದ್ನ? ಬಂದ್ರ? ಯಾಕೆ ಕೇಳಿದೆ ಅಂತಂದರೆ, ನನ್ನ ಆತ್ಮೀಯ ಗೆಳೆಯ ಲೋಕೇಶ್ ಹಠವಾದಿ ಅಂದರೆ ಹಠವಾದಿ. ನಾನು ಅಕಾಡೆಮಿಯ ಅಧ್ಯಕ್ಷ, ಏ ಲೋಕೋ ಹೇಗಾರು ಮಾಡಿ ರಾಜ್ಕುಮಾರ್ ಕರ್ಸ್ಬೇಕು, ಅದು ಸಾಧ್ಯವೇ ಇಲ್ಲ, ಬರ್ಕೋ, ಡೇಟ್ ತಗೋ, ಇಂಥ ದಿನ ನಾನು ಮಾಡಿಸ್ತೀನಿ ಅಂತಂದ. ಕೊನೆಗೆ ರಾಜ್ಕುಮಾರ್ ಬಂದು ಕಲಾಕ್ಷೇತ್ರದ ಸ್ಟೇಜ್ ಮೇಲೆ ನಾಟಕ ಮಾಡಿದ್ರು. ಇಬ್ಬರೇ, ರಾಜ್ಕುಮಾರ್, ಲೋಕೇಶ್. ಅದು ಅದ್ಭುತವಾದ ಪ್ರದರ್ಶನ. ಪೊಲೀಸ್ ಸೆಕ್ಯೂರಿಟಿಗೆ ಹೇಳಬಾರ್ದು ಅಂತ ಅಂದ್ಬಿಟ್ಟು ಲೋಕೇಶ್ ಅದೆಲ್ಲ ಕೂಗೋದು, ಮತ್ತೊಂದು ಮಾಡಬಾರ್ದು. ಹೌಸ್ಫುಲ್ ಶೋ, ಯಾವುದೇ ಗಡಿಬಿಡಿ ಇಲ್ಲ, ಯಾವುದೇ ತೊಂದರೆ ಇಲ್ಲದೆ ಆಯಿತು. ಕಾರಣ ಲೋಕೇಶ್. ಲೋಕೇಶ್ ಅವತ್ತು ಹಠ ಮಾಡಿದ್ದಕ್ಕೆ ರಾಜ್ಕುಮಾರ್ ಸ್ಟೇಜಿಗೆ ಬಂದರು. ಇವತ್ತು ಅವ್ರ ಮಗ ಹಠ ಮಾಡಿದ್ದಕ್ಕೆ ಅವ್ರ ತಾತ ಅಲ್ಲಿ ಸ್ಕ್ರೀನ್ಗೆ ಬರ್ತಿದ್ದಾರೆ. ಶುಭವಾಗಲಿ. ಇಡೀ ಕುಟುಂಬ ಒಂಥರ ಹಠ ಇದೆ, ರಂಗಭೂಮಿ ಇದೆ, ಚಲನಚಿತ್ರ ಇದೆ. ದೇವ್ರವ್ರಿಗೆ ಒಳ್ಳೇದು ಮಾಡಲಿ. Good luck, all the best.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.